Kyasamballi ಪಶು ಆಸ್ಪತ್ರೆ ಮತ್ತು ಗ್ರಾಮ ಪಂಚಾಯಿತಿ ಮಧ್ಯೆ ಇರ್ತಕ್ಕಂಥ ಮೂವತ್ತಿಗೆ ನಲ್ವತ್ತು ಮೂವತ್ತಿಗೆ ಅರವತ್ತು ಸ್ಥಳವನ್ನು, ಸರ್ಕಾರಿ ಜಾಗವನ್ನು Ambedkar ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ನಾವು ಇಲ್ಲಿ ಪಂಚಾಯಿತಿ ಅವರಿಗೆ ಮತ್ತು ಯು ಒ ಸಿ ಎಸ್ ಅವರು ಕೂಡ ಲೆಟರ್ಗಳ ಮುಖಾಂತರ ಅರ್ಜಿಗಳನ್ನು ಕೊಟ್ಟಿರ್ತೀವಿ. ಆದರೆ ಪಂಚಾಯಿತಿಯವರು ಏಕಾಏಕಿ ಒಂದು ಇಲ್ಲಿ ರಸ್ತೆ ಮಾಡೋದಕ್ಕಾಗಿ ಎನ್ ಎಂ ಆರ್ಗಳನ್ನು ತೆಗೆದಿದ್ದಾರೆ. ಮಣ್ಣು ರಸ್ತೆ ಅಂತ ಹೇಳ್ಬಿಟ್ಟು ಏನೇ ಕಾಮಗಾರಿ ಯಾವುದೇ ಕಾಮಗಾರಿ ಮಾಡಿರುವುದಿಲ್ಲ. ಆದ್ರೂ ಇಲ್ಲಿ ರಸ್ತೆ ಅಂತ ಹೇಳ್ಬಿಟ್ಟು ಎನ್ ಎಂ ಆರ್ಗಳನ್ನು ತೆಗೆದಿರ್ತಾರೆ, ಯಾವುದೇ ಕಾಮಗಾರಿನೂ ನಡೆದಿರುವುದಿಲ್ಲ. ನಾವು Ambedkar ಪುತ್ಥಳಿ ಇಡೋದಕ್ಕೆ ಇವ್ರಿಗೇನಾದರೂ ಬಾಬಾ ಸಾಹೇಬ್ Ambedkar ಏನಾದರೂ ವಿರೋಧಿಗಳ ಇಲ್ಲ ಅಂತಂದ್ರೆ ಇವ್ರಿಗೇನಾದರೂ ಜಾತಿ ಏನಾದರೂ ಒಂದು ಅಡ್ಡ ಬರುತ್ತಾ ಅಂತ ನಮ್ಮ ಒಂದು ಪ್ರಶ್ನೆ ಆಗಿದೆ. ಆದ್ರಿಂದ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಬೇಡ್ಕೊಳ್ಳೋದೇನಂತಂದ್ರೆ, ಈ ಸ್ಥಳವನ್ನ ಈಗಾಗಲೇ ಕೂಡಲೇ ಈ ಎನ್ ಎಂ ಆರ್ಗಳೇನಿದಾವೋ ಅದನ್ನ ಸ್ಥಗಿತ ಮಾಡಬೇಕು, ಜೀರೋ ಮಾಡಿಬಿಟ್ಟು ನಮಗೆ ಇಲ್ಲಿ ಮೂವತ್ತಿಗೆ ಅರವತ್ತು ಸ್ಥಳವನ್ನ ಈ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಆ ಬಾಬಾ ಸಾಹೇಬ್ Ambedkar ಪುತ್ಥಳಿಗೆ ಈ ಸ್ಥಳವನ್ನ ಮೀಸಲಿಡ್ಬೇಕಂತ ನಾನು ತಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಡಾಕ್ಟರ್ ಬಿ ಆರ್ Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು. ಇವತ್ತೇನು ಕೋಲಾರ ಜಿಲ್ಲೆಯ K G F ತಾಲೂಕಿನ ಕ್ಯಾಸಂಬ ಕ್ಯಾಸಂಬಳ್ಳಿನಲ್ಲಿರುವಂಥ ಏನು ಪಂಚಾಯಿತಿ ಮುಂದೆ ಪಂಚಾಯಿತಿ ಪಕ್ಕದಲ್ಲಿರುವಂಥ ಏನು ಸುಮಾರು ಮೂವತ್ತು ಇಂಟು ಅರವತ್ತು ಅಡಿ ಜಾಗವನ್ನು ಕೆಲವರು ಈ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈ ವಿಷಯದ ಬಗ್ಗೆ ಕರ್ನಾಟಕ ದಲಿತ ಜನ ಸೇನೆಯ ಏನು ಜಿಲ್ಲಾಧ್ಯಕ್ಷರಾದಂಥ ಏತೂರು ಚಂದ್ರಣ್ಣ ಅವರು ಸಹ ಇದ್ರ ಬಗ್ಗೆ ಎಷ್ಟೋ ಅರ್ಜಿಗಳು ಸಹ ಕೊಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಒಂದು ಬಾಬಾ ಸಾಹೇಬ್ Ambedkar ಅವರ ಪುತ್ಥಳಿ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಇಲ್ಲಿ ಒಂದು ನಿರ್ಮಿಸಬೇಕಂತ ಹೇಳ್ಬಿಟ್ಟು ಅರ್ಜಿಗಳು ಕೊಟ್ಟರು ಸಹ ಇವತ್ತಿಗೆ ಏನು ಕ್ರಮ ತೆಗೆದುಕೊಂಡಿಲ್ಲ. ಯಾಕಂದ್ರೆ ಇದು ನಮ್ಮ ಮನೆಗೋಸ್ಕರ ಕೇಳ್ತಿಲ್ಲ, ಇಲ್ಲಿ ಸಾಮಾಜಿಕವಾಗಿ ಸಮಾಜಕ್ಕೋಸ್ಕರ ನಾವು ಇಲ್ಲಿ ಒಂದು ಗ್ರಂಥಾಲಯ ಆಗಿರ್ಬೋದು, Ambedkar ಪುತ್ಥಳಿಯನ್ನು ನಿರ್ಮಿಸಬೇಕಂತ ಹೇಳ್ಬಿಟ್ಟು ಅರ್ಜಿಗಳು ಕೊಟ್ಟರು ಸಹ ಎಲ್ಲ ಒಂದ್ ಕಡೆ ಅಧಿಕಾರಿಗಳು ಇಲ್ಲಿ ಭೂಕಳ್ಳರ ಜೊತೆ ಶಾಮೀಲಾಗ್ಬಿಟ್ಟು ಅವ್ರ ಮಾತನ್ನು ಕೇಳ್ಕೊಂಡು ಇಲ್ಲಿ ಬಾಬಾ ಸಾಹೇಬ್ Ambedkar ಅವರಿಗೆ ಅವಮಾನ ಮಾಡ್ತಿದ್ದಾರೆ. ಈ ವಿಷಯದ ಬಗ್ಗೆ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತೊಂದು ಪತ್ರಿಕಾ ಹೇಳಿಕೆ ನೀಡ್ತಾ ಇದ್ದೀವಿ. ಏನು ಮೂವತ್ತು ಇಂಟು ಅರವತ್ತು ಅಡಿ ಜಾಗವನ್ನು ಕೂಡಲೇ ಬಾಬಾ ಸಾಹೇಬ್ Ambedkar ಪುತ್ಥಳಿಗಾಗಿರ್ಬೋದು, ಗ್ರಂಥಾಲಯಕ್ಕಾಗಿರ್ಬೋದು ಮೀಸಲಿಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹ ಮನವಿ ಮಾಡ್ತಾ ಇದ್ದೀವಿ. ಒಂದು ವೇಳೆ ಮೀಸಲು ಇಳಿದ ಆದಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನು ಪಂಚಾಯಿತಿ ಮುಂಭಾಗದಲ್ಲಿ ಮಾಡುತ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಶ್ರೀನಾಥ್ ನಾಸ್ತಿಕ್ ಅಂತ ಡಾಕ್ಟರ್ ಬಿ ಆರ್ Ambedkar ಯುವ ವೇದಿಕೆ ರಾಜ್ಯ ಕಾರ್ಯದರ್ಶಿ. ಬಂಧುಗಳೇ, ಇವತ್ತು ನಾವು ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಆದಂಥ ಕೆ ಸಿ ರೆಡ್ಡಿ ಅವರೊಂದು ಸ್ವಗ್ರಾಮದಲ್ಲಿ ಕ್ಯಾಸಂಬಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಕೆ ಸಿ ರೆಡ್ಡಿ ಅವರು ಈ ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾಗೋದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರು ಬರೆದಿರುವಂಥ ಸಂವಿಧಾನ. ಇವತ್ತು ಅಂತ ಬಾಬಾ ಸಾಹೇಬ್ Ambedkar ಅವರ ಪ್ರತಿಮೆಯನ್ನ ಸರ್ಕಾರಿ ಏನು ನಮ್ಮ ಹಿಂದೆ ಇರುವಂಥ ಒಂದು ಖಾಲಿ ಜಾಗ ಏನಿದೆ ಸರ್ಕಾರಿ ಜಾಗ, ಇಲ್ಲಿ ಪ್ರತಿಮೆಯನ್ನ ಇಡಬೇಕು ಅಂತ ಈಗಾಗಲೇ ನಮ್ಮ ದ ಕರ್ನಾಟಕ ದಲಿತ ಜನಸೇನೆ ಒಂದು ಸಂಘಟನೆ ವತಿಯಿಂದ ದಿನಾಂಕ ಏಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತೆ ಸಿ ಇ ಅವ್ರಿಗೂ ಅದು ಅದೇ ರೀತಿಯಾಗಿ ಗ್ರಾಮ ಪಂಚಾಯಿತಿಯ ಒಂದು ಅಭಿವೃದ್ಧಿ ಅಧಿಕಾರಿಗಳಿಗೂ ಕೂಡ ಈಗಾಗಲೇ ಪತ್ರವನ್ನ ಕೊಟ್ಟಿರ್ತಾರೆ, ಮನವಿ ಪತ್ರವನ್ನ ಮಾಡಿರ್ತಾರೆ. ಏನಂತಂದ್ರೆ ಇಲ್ಲಿ ಖಾಲಿ ಜಾಗ ಇರುವಂತದ್ದು ಗಡಿಭಾಗ ಆಗಿರೋದ್ರಿಂದ, ಇಲ್ಲಿ ರಾಜ್ಯದ ಗಡಿಭಾಗ ಆಗಿರೋದ್ರಿಂದ, ನಮ್ಮ ಗ್ರಾಮ ಏನು ಮೊದಲ ಮುಖ್ಯಮಂತ್ರಿಯ ಒಂದು ಸ್ವಗ್ರಾಮ ಆಗಿರೋದ್ರಿಂದ ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅನ್ನೋ ಒಂದು ಬೃಹತ್ ಪ್ರತಿಮೆಯನ್ನು ನಿರ್ಮಾಣ ಮಾಡ್ಬೇಕಂತ ಇಲ್ಲಿನ ದಲಿತ ಮುಖಂಡರು ಹಾಗೂ ನಮ್ಮ ದ ಜಿಲ್ಲಾಧ್ಯಕ್ಷರಾದಂಥ ಕರ್ನಾಟಕ ದಲಿತ ಜನಸೇನೆ ಜಿಲ್ಲಾಧ್ಯಕ್ಷರಾದ ಏತೂರ್ ಚಂದ್ರು ಅವರೆಲ್ಲ ಕೂಡ ಈಗಾಗಲೇ ಮನವಿ ಪತ್ರಗಳನ್ನ ಕೊಟ್ಟಿರ್ತಾರೆ. ಇದನ್ನೆಲ್ಲ ನಾವು ಕೂಡ ತಿರಸ್ಕರಿಸಿ ಈ ಗ್ರಾಮ ಪಂಚಾಯಿತಿಯಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ದಿನಾಂಕ ಹದಿನೆಂಟು ಇದೇ ತಿಂಗಳು ಹದಿನೆಂಟರಿಂದ ಈ ಒಂದು ಈ ದ ಈ ಜಾಗವನ್ನ ರಸ್ತೆ ಅಂತ ಹೇಳ್ಬಿಟ್ಟು ಮಣ್ಣು ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಅಂತ ಒಂದು ಕಾಮಗಾರಿಗೆ ಇವರು ಬಿಲ್ನ ಪಾಸ್ ಮಾಡ್ತಾರೆ. ಕಾಮಗಾರಿಗೆ ಎಂ ಎಂ ಎನ್ ಎಂ ಆರ್ನೆಲ್ಲ ತೆಗೆದು ಕಾಮಗಾರಿನ ಪ್ರಾರಂಭ ಮಾಡಿದೀವಿ ಅಂದ್ಬಿಟ್ಟು ಬೋರ್ಡ್ ಎಲ್ಲ ಹಾಕ್ಬಿಟ್ಟು ಇದು ಖಾಲಿ ಜಾಗ ಎಲ್ಲ ರಸ್ತೆ ಅನ್ನೋ ಒಂದು ಇದನ್ನ ಇಲ್ಲಿ ಈ ಖಾಲಿ ಜಾಗನ ಮುಚ್ಚಲಿಕ್ಕೋಸ್ಕರ ರಸ್ತೆ ಅನ್ನೋ ಒಂದು ಕುತಂತ್ರನ ಮಾಡ್ಬಿಟ್ಟು ಇದನ್ನ ಇಲ್ಲಿ ಬಾಬಾ ಸಾಹೇಬ್ Ambedkar ಅವರ ಒಂದು ಪ್ರತಿಮೆನ ನಿರ್ಮಾಣ ಮಾಡಬಾರ್ದು ಅಂತ ಇಲ್ಲಿನ ಅಧಿಕಾರಿಗಳು ಮತ್ತೆ ಒಂದಷ್ಟು ಜನ ಏನು ಬಾಬಾ ಸಾಹೇಬ್ Ambedkar ಅವ್ರ ದ್ರೋಹಿಗಳಂತಾನೆ ಹೇಳ್ಬೋದು ಅವ್ರನ್ನ, ಇವರೆಲ್ಲ ಕೂಡ ಇಲ್ಲಿ ಇಲ್ಲಿ ಪ್ರತಿಮೆನ ಮಾಡ್ಲಿಕ್ಕೆ ಅಡ್ಡಪಡಿಸ್ತಾ ಇರ್ತಾರೆ. ಆದ ಕಾರಣ ನಾವೇನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಇಲ್ಲಿ ಬಾಬಾ ಸಾಹೇಬ್ Ambedkar ಅವರ ಪ್ರತಿಮೆಯನ್ನ ನಿರ್ಮಾಣ ಮಾಡ್ಬೇಕಂತ ಈಗಾಗಲೇ ನಾವು ತಾಲೂಕಿನಾದ್ಯಂತ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಎಲ್ಲ ಕೂಡ ಸೇರ್ಕೊಂಡು ಇಲ್ಲಿ ಈಗಾಗಲೇ ನಾವು ಪಿ ಡಿ ಅವರ ಹತ್ರ ಎಲ್ಲ ಕೂಡ ಮಾತಾಡಿದ್ದೀವಿ. ಅದರಿಂದ ಕೇವಲ ಇನ್ನು ಮೂರು ದಿನಗಳಲ್ಲಿ ಇಲ್ಲಿ ಏನು ಈ ರಸ್ತೆ ಕಾಮಗಾರಿ ಅಂತ ಏನು ನೀವು ಇದಾಕೊಂಡು ಹಾಕೊಂಡು ಕಾಮಗಾರಿ ಎನ್ ಎಂ ಆರ್ ತೆಗೆದಿದ್ದಾರೆ ಸರ್, ಆದ್ರೂ ಕೂಡ ಇದರಲ್ಲಿ ಒಂದೇ ಒಂದ್ ದಿನ ಕಾಮಗಾರಿ ನಡೆದಿಲ್ಲ. ಇವತ್ತು ಕೂಡ ಅಟೆಂಡೆನ್ಸ್ ಬಿದ್ದಿದೆ, ಆದ್ರೂ ಕೂಡ ಕಾಮಗಾರಿ ನಡೆದಿಲ್ಲ. ಇಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಕಿತ್ತಿಲ್ಲ, ಆದ್ರೂ ಕೂಡ ಕಾಮಗಾರಿನಲ್ಲಿ ಇವರು ಹಾಜರಾತಿನ ತೋರಿಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ಕೆಲಸಗಳು ಕೂಡ ನಡೀತಾ ಇಲ್ಲ. ಈ ಕಾಮಗಾರಿನ ಇಲ್ಲಿ ಮಾಡ್ತಾ ಇರೋಂಥ ಉದ್ದೇಶ ಏನಂತಂದ್ರೆ ಬಾಬಾ ಸಾಹೇಬ್ ಇಲ್ಲಿ ಖಾಲಿ ಜಾಗ ಅಂತ ತೋರಿಸ್ರೆ ಇಲ್ಲಿ ಪ್ರತಿಮೆನ ಇಡ್ತಾರೆ ಅಂತ ಹೇಳ್ಬಿಟ್ಟು ಕಾಮಗಾರಿನ ಪ್ರಾರಂಭ ಮಾಡ್ತಾರೆ. ಆದ ಕಾರಣ ನಾವು ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳ್ತೀವಿ, ಮತ್ತೆ ಇಲ್ಲಿ ಇದನ್ನ ಯಾರು ವಿರೋಧಿಸ್ತಾ ಇದ್ದಾರೆ ಅವ್ರಿಗೆಲ್ಲ ಕೂಡ ಹೇಳ್ತಾ ಇದ್ದೀವಿ. ಇನ್ನು ಮೂರು ದಿನಗಳಲ್ಲಿ ಇಲ್ಲಿ ಬಾಬಾ ಸಾಹೇಬ್ Ambedkar ಅವರ ಪ್ರತಿಮೆನ ಇಡ್ಲಿಕ್ಕೆ ಈ ಜಾಗವನ್ನ ಮೀಸಲಿಟ್ಟು ನೀವು ಪಂಚಾಯತಿಯಿಂದ ಒಂದು ಆದೇಶವನ್ನ ಹೊರಡಿಸಿಲ್ಲ ಅಂತಂದ್ರೆ ನಾವು ಸೋಮವಾರ, ಇದೇ ತಿಂಗಳು ಸೋಮವಾರ ಪಂಚಾಯತಿ ಮುಂದ್ಗಡೆ ಬೃಹತ್ ಆದಂತ ಒಂದು ಹೋರಾಟವನ್ನ, ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಈ ಮುಖಾಂತರ, ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಲ್ಲೂ ಕೂಡ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನಮ್ಮ ಒಂದು ಈಗ ಮಾಡ್ತಾ ಇರೋಂಥ ಒಂದು ಮನವಿಗೆ ಸ್ಪಂದಿಸಿಲ್ಲ ಅಂದ್ರೆ ನಿಜವಾಗ್ಲೂ ಕೂಡ ನಾವು ಸೋಮವಾರ ಒಂದು ಬೃಹತ್ ಮಟ್ಟದ ಒಂದು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳ್ತಾ, ಇಲ್ಲಿ ಬಾಬಾ ಸಾಹೇಬ್ Ambedkar ಅವರ ಒಂದು ದ್ರೋಹಿಗಳು ತುಂಬಾ ಜನ ಇದ್ದಾರೆ. ಈಗಾಗಲೇ ನಾವು ಸುಮಾರು ಬೆಳಿಗ್ಗೆ ಆಗಿದೆ ಬಂದು ಈ ಪಂಚಾಯತಿಯಲ್ಲಿ ಒಬ್ಬರೇ ಒಬ್ಬರು ಕೂಡ ಸ್ಟಾಫ್ ಇಲ್ಲ, ಸಿಬ್ಬಂದಿ ಇಲ್ಲ, ಪಿ ಡಿ ಅವರಿಲ್ಲ. ಕೇಳಿದ್ರೆ ಎಲ್ಲೋ ವಾಟರ್ ಬೋರ್ಡ್ಗೆ ಯಾವ್ದೋ ಕೆಲಸದ ಮೇಲೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಒಂದು ಡಿ ಗ್ರೂಪ್ ಕೂಡ ಇಲ್ಲಿ ಪಂಚಾಯತಿನಲ್ಲಿ ಇಲ್ಲ. ಇಲ್ಲಿ ಪಂಚಾಯತಿನಲ್ಲಿ ಸಂಪೂರ್ಣವಾಗಿ ಕಾಮಗಾರಿಗಳ ಹೆಸರಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಕಾಮಗಾರಿಗಳನ್ನ ದುರುಪಯೋಗ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರ ಒಂದು ಪ್ರತಿಮೆನ ನಿರ್ಮಾಣ ಮಾಡ್ಬೇಕಂತಂದ್ರೆ ಅದಕ್ಕೆ ಗಲಾಟೆಗಳು ಮಾಡ್ತಾ ಇದ್ದಾರೆ. ನಮ್ಮ ದಲಿತ ಮುಖಂಡರ ಮೇಲೆ ನಿಮ್ ಕೈಯಲ್ಲಿ ಏನಾಗತ್ತೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಒಂದಷ್ಟು ಜನ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಖಂಡಿಸಿ ನಾವು ಸೋಮವಾರ ಇದಕ್ಕೆ ಈ ಪ್ರತಿಮೆನ ಇಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ನಾವು ಸೋಮವಾರ ಬೃಹತ್ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಇದಕ್ಕೆ ಇದ್ರ ಬಗ್ಗೆ ಸಂಬಂಧಪಟ್ಟಂತ ಇ ಒ ಅವರು ಕೂಡ ಅಷ್ಟೇನೆ, ಈ ಇ ಒ ಅವರು ಈ ಒಂದು ಕಾಮಗಾರಿಗೆ ಯಾವ ರೀತಿ ಚಾಲನೆ ಕೊಟ್ಟರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ಕಂದಾಯ ಇಲಾಖೆಗೆ ಸೇರಿದಂತ ಒಂದು ಸರ್ಕಾರಿ ಜಮೀನು, ಪಂಚಾಯತಿ ಅಲ್ಲ ಇದು. ಪಂಚಾಯತಿ ಅಲ್ದಿದ್ರು ಕೂಡ ಇವರು ಪಂಚಾಯತಿಯಲ್ಲಿ ನಾವು ಏನು ಪ್ರೊಸೀಡಿಂಗ್ಸ್ ಮಾಡಿದ್ದೀವಿ, ಇದು ಗ್ರಾಮ ಪಂಚಾಯತ್ ರೆಸಲ್ಯೂಷನ್ ಮಾಡಿದ್ದೀವಿ ಅಂತೇಳಿ ಇವ್ರು ಏನೇನೋ ಇಲ್ಲಿ ಕಾಮಗಾರಿಗಳನ್ನೆಲ್ಲ ಅಕ್ರಮ ಕಾಮಗಾರಿಗಳನ್ನೆಲ್ಲ ಮಾಡ್ತಾ ಇದ್ರೆ ಇದಕ್ಕೆಲ್ಲ ಕೂಡ ಕಾರ್ಯನಿರ್ವಹಣಾಧಿಕಾರಿಗಳು ಕಡಿವಾಣ ಆಗ್ಬೇಕಂತ ಹೇಳ್ತಾ ನಾನು ಮಾತಿಗೆ ವಿರಾಮನ ಹೇಳ್ತಾ ಇದ್ದೀನಿ.
ರೆಜುಲೇಷನ್.
ಜೈ ಭೀಮ್.
ನಾವು ದಿನಾಂಕ ಏಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ದಲಿತ ಜನಸೇನೆಯಿಂದ ಒಂದು ಪತ್ರವನ್ನು ಪತ್ರ ವ್ಯವಹಾರ ಮಾಡಿರ್ತೀವಿ. ಗ್ರಾಮ ಪಂಚಾಯತಿಗಾಗಲಿ, ಸಿ ಒ ಸಾಹೇಬ್ರಿಗೆ, ಮತ್ತು ಜಿಲ್ಲಾಧಿಕಾರಿಗಳಿಗೆ, ಮತ್ತು ಇ ಒಗಳಿಗೆ, ಇ ಒ ಸಾಹೇಬ್ರಿಗೆ. ಅಲ್ಲಿ ನಾವು ಬೇಡ್ಕೊಳ್ಳೋದೇನೆಂದರೆ, ಇಲ್ಲಿಗೆ ಇದು ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ, ಹೋಬ್ಳಿ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಸುಮಾರು ಎಪ್ಪತ್ತರ ಎಪ್ಪತ್ತು ಪರ್ಸೆಂಟ್ ಜನ ಎಸ್ ಸಿ ವಾಸಿಗಳಾಗಿದ್ದಾರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಾಸಿ ಆಗಿರೋದ್ರಿಂದ ನಮ್ಮ ಬಾಬಾ ಸಾಹೇಬ್ Ambedkar ಅವರ ಪುತ್ಲಿ ನಿರ್ಮಾಣ ಮಾಡಬೇಕಂತ ಹೇಳ್ಬಿಟ್ಟು ನಾವು ಮನವಿಯನ್ನು ಸಲ್ಲಿಸಿರ್ತೀವಿ. ಇಲ್ಲಿ ಅದರ ಮನವಿಗೆ ಯಾವುದೇ ಕೇರೆ ಮಾಡ್ದಿರಾ ಈ ಅಧಿಕಾರಿಗಳು ಇವತ್ತು ಕಾಮಗಾರಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆ ಕಾಮಗಾರಿಗಳಿಗೆ ಯಾವ ಥರ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಭ್ರಷ್ಟಾಚಾರ ರೂಪದಲ್ಲಿ ಕಾಮಗಾರಿಗಳು ಸ್ಟಾರ್ಟ್ ಮಾಡ್ತಾರೆ. ಭ್ರಷ್ಟಾಚಾರ ಭ್ರಷ್ಟಾಚಾರ ಕ್ಯಾಸಂಬಳ್ಳಿ ಅಂದ್ರೆ ಭ್ರಷ್ಟಾಚಾರಕ್ಕೆ ಹೆಸರುವಾಸಿ ಆಗ್ಬಿಟ್ಟಿದೆ. ದಯವಿಟ್ಟು ನಾವೇನಂದ್ರೆ ಬಾಬಾ ಸಾಹೇಬ್ Ambedkar ಪುತ್ಲಿ ಮಾಡ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಸರಿ, ಇಲ್ಲಾಂದ್ರೆ ನಮ್ಮ ದಲಿತ ದಲಿತ ಮುಖಂಡರುಗಳೆಲ್ಲ ಸೇರಿ ಎಲ್ಲ ಸಂಘಟನೆಯವರು ಒಕ್ಕೂಟ ಇನ್ನ ಸುಮಾರು ಜನ ನಮ್ಮನ್ನು ಲೀಡರ್ಸ್ ಇದ್ದಾರೆ, ಮತ್ತೆ ಸುಮಾರು ಇನ್ನ ಸುಮಾರು ಸಂಘಟನೆಗಳಿರೋದು ಎಲ್ಲ ಕಲಿಸಿ ಎಲ್ಲರನ್ನೂ ನಾವು ಒಂದು ಒಕ್ಕೂಟ ಒಕ್ಕೂಟ ವತಿಯಿಂದ ಇನ್ನು ಒನ್ ವೀಕ್ ಒಳಗೆ ನಾವು ಬೃಹತ್ ಮಟ್ಟದ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ಇದರಲ್ಲಿ ಪ್ರಭಾವಿ ವ್ಯಕ್ತಿಗಳು ಸೇರ್ಕೊಂಡು ಇದನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ. ನಮ್ಮ ಬಾಬಾ ಸಾಹೇಬ್ Ambedkar ಪುತ್ಲಿ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡ್ದಿರಾ ಬೇರೆ ರೀತಿಯಲ್ಲಿ ದಿಕ್ ತಪ್ಪಿಸ್ತಾ ಇದ್ದಾರೆ. ಆ ದಿಕ್ ತಪ್ಪಿಸೋದು ಬೇಡ, ದಯವಿಟ್ಟು ನೋಡಿ. ಅದೇ ಹಾದಿಯಲ್ಲಿ ನೀವು ಬಂದಿರೋದು, ಅದೇ ಸಂವಿಧಾನ ಅಡಿಯಲ್ಲೇ ನೀವು ಬಂದಿರೋದು, ಅದನ್ನ ಯಾರು ದಿಕ್ ತಪ್ಪೋದು ಬೇಡ, ನಿಮ್ಮ ಹೆಸರು ಹೇಳೋದು ಬೇಡ, ನಮ್ಗೇನು ಬೇಡ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಿಕ್ಸಪ್ಪ ಅಂತ ಕೆಲಸ ಆಗೋದು ಬೇಡ. ಇಲ್ಲಿ ಸಂವಿಧಾನ ಅಡಿಯಲ್ಲೇ ಎಲ್ಲರೂ ಬಂದಿರೋದು, ಗ್ರಾಮ ಪಂಚಾಯತ್ ಮೆಂಬರ್ಗಳಾಗ್ಬೋದು, ಚೇರ್ಮನ್ಗಳಾಗ್ಬೋದು, ಇನ್ನೊಬ್ರು ಇನ್ನೊಬ್ರು ಎಲ್ಲರೂ ಅದೇ ಹಾದಿಯಲ್ಲೇ ಬಂದಿರೋದು. ದಯವಿಟ್ಟು ನಮ್ಮ ಬಾಬಾ ಸಾಹೇಬ್ Ambedkar ಪುತ್ಲಿ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಗಂಗಪ್ಪ ಅಂತ, ಟಿ ವಿ ಸಿ ತಾಲೂಕು ಅಧ್ಯಕ್ಷರು. ಏನು ಇವತ್ತೊಂದು ದಿವಸ kyasamballi ಹೋಬಳಿ ಮಟ್ಟದಲ್ಲಿ ನಾವು ಹಾಸ್ಪಿಟ್ಲು ಮಧ್ಯದಲ್ಲಿ ಮತ್ತು ಪಂಚಾಯತಿ ಮಧ್ಯದಲ್ಲಿ ಮೂವತ್ತಕ್ಕೆ ಅರವತ್ತು ಜಾಗ ಇದೆ, ನಾ Ambedkar ಪುತ್ಳಿಯನ್ನು ನಿರ್ಮಾಣ ಮಾಡಬೇಕಂತ ನಾವು ಎಲ್ಲ ದಲಿತ ಸಂಘದ ಮುಖಂಡರೆಲ್ಲ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಆಲ್ರೆಡಿ ನಾವು ಇ ಒ ಸಾಹೇಬ್ರಿಗೂ ಲೆಟರ್ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ತಹಶೀಲ್ದಾರ್ಗೂ ಕೊಟ್ಟಿದ್ದೀವಿ. ಆದರೆ ಕೆಲಸ ಮಾಡದೇ ಇರೋ ಕಾಮಗಾರಿಕೆಯನ್ನು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವ್ಯವಹಾರನ ಮಾಡಿರ್ತಾರೆ, ಎಮ್ ಎಮ್ ಎಸ್ ಮಾಡಿರ್ತಾರೆ, ಅವರೇ ಇದೆಲ್ಲ ತೆಗೆದು ಇಷ್ಟೆಲ್ಲ ಮಾಡಿರ್ತಾರೆ ಅಂತ ಹೇಳಿ.